ಎಲ್ಲರಿಗೂ ನಮಸ್ಕಾರ. Jdr jyothi vlogsಗೆ ಸ್ವಾಗತ. ಇವತ್ತು ನಾವು ರಾಗಿ ಮಸಾಲೆ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕ್ಯಾರೆಟ್, ಮೈದಾ ಹಿಟ್ಟು, ಎಣ್ಣೆ, ಅಕ್ಕಿ ಹಿಟ್ಟು, ಕುಟ್ಟಿಟ್ಟಿರುವಂಥ ಹುರಿದು ಕುಟ್ಟಿಟ್ಟಿರುವಂಥ ಕಡಲೆ ಬೀಜ, ಕಾಯಿ ತುರಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿರುಮೆಣ್ಸಿನ್ಕಾಯಿ ಪೇಸ್ಟ್, ಅಚ್ಕಾರದ ಪುಡಿ, ಮೆಂತ್ಯ ಸೊಪ್ಪು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಕಡಲೆ ಹಿಟ್ಟು. ರೊಟ್ಟಿ ಮಾಡಲಿಕ್ಕೆ ಇಷ್ಟು ಸಾಮಗ್ರಿಗಳು ಬೇಕು. ಈಗ ಒಂದು ಬಟ್ಲು ತಗೊಂಡು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ, ರಾಗಿ ಹಿಟ್ಟು ಹಾಕ್ಕೊತಾ ಇದ್ದೀನಿ, ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ, ಈಗ ಮೈದಾ ಹಾಕ್ಕೊತಾ ಇದ್ದೀನಿ, ನೆಕ್ಸ್ಟ್ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ, ಮತ್ತು ಕಡಲೆ ಬೀಜ ಹುರಿದು ಕುಟ್ಟಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ, ಕಾಯಿ ತುರಿ ಸ್ವಲ್ಪ, ಕ್ಯಾರೆಟ್ ತುರಿ ಒಂದು, ಸ್ವಲ್ಪ ಹಸಿರುಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿಟ್ಕೊಂಡಿದ್ದೆ ಅದನ್ನು ಹಾಕ್ಕೊತಾ ಇದ್ದೀನಿ, ಚಿಲ್ಲಿ ಪೌಡ್ರು ಒಂದು ಅರ್ಧ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಈಗ ಎರಡನ್ನೂ ಹಾಕಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಐಟಮ್ಸ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಕಲಿಸ್ಕೊತಾ ಇದ್ದೀನಿ ನೋಡಿ. ಚಪಾತಿ ಹಿಟ್ಟು ಕಲಿಸ್ಕೊತೀವಲ್ಲ ಆ ಥರ ಸ್ವಲ್ಪ ಒಂಚೂರು ತೆಳ್ಳು ಕಲಿಸ್ಕೋಬೇಕು, ಜಾಸ್ತಿ ಬೇಡ. ನೋಡಿ ಈ ಥರ ಕಲಿಸ್ಕೋಬೇಕು. ಕಲಿಸ್ಕೊಂಡಿದ್ದೀನಿ ನೋಡಿ, ಕಲಿಸ್ತಾ ಇದ್ದೀನಿ. ನೀಟಾಗಿ ಮಿದ್ದಬೇಕು, ಆವಾಗ ರೊಟ್ಟಿ ಹರಿಯಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಕಲಿಸ್ಕೋಬೇಕು. ನೋಡಿ ಕಲಿಸ್ಕೊತಾ ಇದ್ದೀನಿ, ಆಯಿತು. ಈಗ ಒಂದು 2 ನಿಮಿಷ ನೆನೆಯಕ್ಕೆ ಬಿಡೋಣ, ಜಾಸ್ತಿ ಹೊತ್ತು ಬೇಡ, ಒಂದು 2 ನಿಮಿಷ ತವಾ ಕಾಯೋ ತನಕ ನೆನೆಸ್ಕೊಳ್ಳೋಣ. ಈಗ ನೆನೆಸ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕೈಗೆ ಎಣ್ಣೆ ಹದ್ಕೊಂಡು ರೊಟ್ಟಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಹಿಟ್ಟು ತೊಗೊಂಡು ನೀಟಾಗಿ ಸುಮ್ಮನೆ ಒಂದು ನೀಟಾಗಿ ಒಂದು ರೌಂಡ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ಥರ ತೆಳ್ಳಗೆ ಚೆನ್ನಾಗಾಗಿದೆ. ಈಗ ಒಂದು ರೊಟ್ಟಿ ಪೇಪರ್, ನನ್ನ ಹತ್ರ ರೊಟ್ಟಿ ಪೇಪರ್ ಇದೆ, ಹಾಗಾಗಿ ಅದರಲ್ಲೇ ತಟ್ಕೊತೀನಿ ನಾನು. ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಈಗ ಎಣ್ಣೆ ಹಾಕಾಯ್ತು. ಈಗ ರೊಟ್ಟಿ ಪೇಪರ್ ಮೇಲೆ ಹಿಟ್ಟು ಇಟ್ಟು ನೀಟಾಗಿ ರೌಂಡಿಗೆ ತಟ್ಕೊತೀನಿ. ನಿಮ್ಗೆ ಎಷ್ಟು ಸೀಲ ಬೇಕೋ ಅಷ್ಟು ಸೀಲ ತಟ್ಕೊಬೋದು, ಯಾಕೆಂದರೆ ರೊಟ್ಟಿ ಪೇಪರ್ ಮೇಲೆ ಹರಿಯಲ್ಲ ರೊಟ್ಟಿ, ಚೆನ್ನಾಗಿ ಬರುತ್ತೆ. ನೋಡಿ ನೀಟಾಗಿ ಎಷ್ಟು ಸಾಫ್ಟಾಗಿ ಬರ್ತಾಯಿದೆ ರೊಟ್ಟಿ, ಒಂಚೂರು ಕಿತ್ತೋಗಲ್ಲ, ಒಂಚೂರು ಹರಿದೋಗಲ್ಲ, ನೀಟಾಗಿ ರೌಂಡಿಗೆ ಬರುತ್ತೆ. ನಾವು ಯಾವ ಥರ ತಟ್ತೀವಿ ಆ ಥರನೇ ಬರುತ್ತೆ. ನಾನು ನೀರು ಯೂಸ್ ಮಾಡಲ್ಲ, ಎಣ್ಣೆ ಯೂಸ್ ಮಾಡ್ತೀನಿ. ಎಣ್ಣೆ ಹಾಕ್ಕೊಂಡೇ ತಟ್ತೀನಿ. ಈಗ ತವಾ ಕಾಯೋಕ್ಕಿಟ್ಟಿದ್ದೆ, ಈಗ ತವಾ ಕಾಯ್ದಿದೆ. ಈಗ ರೊಟ್ಟಿ ಹಾಕ್ಕೊತಾ ಇದ್ದೀನಿ ನೋಡಿ.
ಈಗ ನೋಡಿ, ಬಟ್ ಪೇಪರ್ ಸಹಿತ ಹಾಕಿದ್ದೀನಿ. ಈ ರೊಟ್ಟಿ ಪೇಪರ್ ತುಂಬ ಚೆನ್ನಾಗಿದೆ, ಸುಡಲ್ಲ ಏನಿಲ್ಲ. ಒಂದು ಪೇಪರ್ 10 ವರ್ಷ ಬಾಳಿಕೆ ಬರುತ್ತೆ. ನೋಡಿ, ಈಗ ಎತ್ಕೊತಾ ಇದ್ದೀನಿ, ಒಂಚೂರು ಅಂಟಲ್ಲ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ನಿಮ್ಗೆ ತುಪ್ಪ ಬೇಕಾದವ್ರು ತುಪ್ಪನೂ ಹಾಕ್ಕೋಬೋದು. ನಾನು ಒಂದು ಸೈಡ್ ಎಣ್ಣೆ, ಒಂದು ಸೈಡ್ ತುಪ್ಪ ಹಾಕ್ಕೊತಾ ಇದ್ದೀನಿ. ನೀವು ಎರಡು ಸೈಡು ಎಣ್ಣೆ ಹಾಕ್ಕೊಂಡ್ರೆ ಎಣ್ಣೆ ಹಾಕ್ಕೊಳ್ಳಿ, ತುಪ್ಪ ಹಾಕ್ಕೊಂಡ್ರೆ ತುಪ್ಪ ಹಾಕ್ಕೊಳ್ಳಿ. ನೋಡಿ, ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡ್ ಹಾಕ್ತಾಯಿದ್ದೀನಿ. ಇನ್ನೊಂದು ಸೈಡ್ ತುಪ್ಪ ಹಾಕ್ಕೊತೀನಿ ನಾನು. ತುಪ್ಪ ಹಾಕಿದ್ರೆ ತುಂಬ ರುಚಿ ಬರುತ್ತೆ ತಿನ್ನೋಕ್ಕೆ. ಮಸಾಲೆ ರೊಟ್ಟಿನೂ ಅದಕ್ಕೂ ತುಪ್ಪಕ್ಕೂ ತುಂಬ ಚೆನ್ನಾಗಿರುತ್ತೆ. ಈಗ ಇನ್ನೊಂದು ಕಡೆ ಮಗ್ಚ್ಕೊತಾ ಇದ್ದೀನಿ. ತುಪ್ಪ ಎಲ್ಲ ನೀಟಾಗಿ ಹಿಡ್ಕೊತದೆ. ಈಗ ನೋಡಿ, ನೀಟಾಗಿ ಬೆಂದಿದೆ. ನೋಡಿ, ಒಂದು ಸರಿ ಹಿಂಗೆ ಮಡಚ್ತೀನಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ ಅಂತ. ತುಂಬ ಗಟ್ಟಿನೂ ಆಗಲ್ಲ, ಸಾಫ್ಟಾಗೇ ಇರುತ್ತೆ. ಈಗ ಆಗಿದೆ. ಈಗ ಎತ್ಕೊತೀನಿ, ಆಗಿದೆ. ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಇವಾಗ ಇನ್ನೊಂದು ರೊಟ್ಟಿ ತಟ್ಕೊಳ್ಳೋಣ ಬನ್ನಿ. ಸೇಮ್ ಅದೇ ಥರ ಇನ್ನೊಂದೂ ಅಷ್ಟೇ, ಬಟ್ರ್ ಪೇಪರ್ಗೆ ಎಣ್ಣೆ ಹಾಕ್ಕೋಬೇಕು, ಪೇಪರ್ಗೆ ಮತ್ತೆ ಹಿಟ್ಟು ತೊಗೊಬೇಕು, ಮತ್ತೆ ಅದೇ ಥರ ತಟ್ಕೊಬೇಕು. ಎಣ್ಣೆ ಹಚ್ಕೊಬೇಕು, ತಟ್ಟಬೇಕು. ನೀಟಾಗಿ ಸಿಲ್ವಾಗಿ ರೌಂಡಿಗೆ ತಟ್ಕೊಳ್ಳೋಣ. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ತಟ್ಕೊಳ್ಳಿ. ನಂಗೆ ಸಿಲ್ವಾಗಿ ತಟ್ಕೊತೀನಿ ನಾನು, ಚೆನ್ನಾಗಿರುತ್ತೆ. ಈಗ ಮತ್ತೆ ತವದ ಮೇಲೆ ರೊಟ್ಟಿ ಹಾಕಿದ್ದೀನಿ. ಈಗ ಪೇಪರ್ ಎತ್ತುತ್ತಾ ಇದ್ದೀನಿ ನೋಡಿ, ಒಂಚೂರು ಅಂಟಲ್ಲ ಪೇಪರು. ಈಗ ಮತ್ತೆ ಸೇಮ್ ಒಂದು ಕಡೆ ಎಣ್ಣೆ ಹಾಕ್ಕೊತೀನಿ, ಇನ್ನೊಂದು ಕಡೆ ಮಗ್ಚ್ಬಿಟ್ಟು ತುಪ್ಪ ಹಾಕ್ಕೊತೀನಿ. ನಿಮಗೆ ಎರಡು ಕಡೆ ತುಪ್ಪ ಬೇಕಾದ್ರೆ ಹಾಕ್ಕೊಳ್ಳಿ. ಒಂದು ಕಡೆ ಎಣ್ಣೆ ಹಾಕ್ಕೊಂಡು ಇನ್ನೊಂದು ಕಡೆ ತುಪ್ಪ ಹಾಕ್ಕೊತಾ ಇದ್ದೀನಿ. ನೋಡಿ, ಆಗಿದೆ. ಇದು ಇನ್ನೊಂದು ಕಡೆ ತಿರುಗಿಸ್ಕೊಂಡು ಬೇಯಿಸ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ ರೊಟ್ಟಿ, ಮಸಾಲೆ ಎಲ್ಲ ಇರುತ್ತಲ್ಲ, ಹಾಗಾಗಿ ತುಂಬ ರುಚಿಯಾಗಿರುತ್ತೆ. ಹೆಲ್ತ್ಗೂ ಒಳ್ಳೇದಿದು, ಏಕೆಂದರೆ ಸೊಪ್ಪು ತರಕಾರಿ ಎಲ್ಲ ಬಿದ್ದಿರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಆಗಿದೆ. ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನಾನು ಚಟ್ನಿ ಜೊತೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಟೇಸ್ಟ್ ನೋಡ್ತಾ ಇದ್ದೀನಿ. ಸಾಫ್ಟಾಗಿದೆ ರೊಟ್ಟಿ, ತಿನ್ನೋಕ್ಕಂತೂ ತುಂಬ ಚೆನ್ನಾಗಿದೆ. ವಾವ್, ಸೂಪರಾಗಿದೆ. ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.